Good morning everyone. ಕಳೆದ ತರಗತಿಯಲ್ಲಿ ನಾವು ಟೆಲಿಕಾನ್ಫರೆನ್ಸ್ ಅದರ ವಿಧಗಳೇನು, ಅರ್ಥ ಏನು ಅಂತ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು white board, interactive white board ಅಂದರೆ ವೈಟ್ ಬೋರ್ಡ್, ಬಿಳಿ ಬೋರ್ಡ್, ಬಿಳಿ ಹಲಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಂತರ್ಕ್ರಿಯಾತ್ಮಕ ಬಿಳಿ ಹಲಗೆ ಅಂದರೆ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರಮುಖವಾದಂತಹ ಇದು ಒಂದು ಸಾಧನವಾದ ಸಾಧನವಾಗಿದೆ. ಪ್ರಮುಖ ಪಾತ್ರವನ್ನು ಸಹ ಇದು ವಹಿಸುತ್ತದೆ. ತರಗತಿ ಸನ್ನಿವೇಶದಲ್ಲಿ ವಿಷಯಗಳನ್ನು ಪ್ರಸ್ತುತಪಡಿಸಲು ಅಥವಾ ವಿಷಯವನ್ನು ಅರ್ಥೈಸಲು ಶಿಕ್ಷಕರು ಕಪ್ಪು ಹಲಗೆಯನ್ನು ಬಳಸುವರು. ಅದರ ಬದಲಾಗಿ ಇತ್ತೀಚಿನ ದಿನಗಳಲ್ಲಿ ಸ್ಮಾರ್ಟ್ ಬೋರ್ಡ್ ಅಂತ ಏನು ಕರಿತೀವೋ ಅದೇನೇ ಬಿಳಿ ಹಲಗೆ, ಇದನ್ನು ಬಳಸ್ತಾ ಹೋಗಿದ್ದೀವಿ. ಇಲ್ಲಿ ಚಿತ್ರಗಳು, ಮಾದರಿ ವಸ್ತುಗಳು, ದೃಶ್ಯ ಶ್ರವ್ಯ ಮಾಧ್ಯಮಗಳನ್ನು ಬಳಸುವ ಮೂಲಕ ಪರಿಣಾಮಕಾರಿಯಾದ ವಿಷಯವನ್ನು ಪ್ರಸ್ತುತಪಡಿಸ್ತಾ ಹೋಗ್ತೀವಿ. ಈ ಪ್ರಸ್ತುತಪಡಿಸುವಂತಹ ವೇಳೆಯಲ್ಲಿ ಈ ಬಿಳಿ ಹಲಗೆಯನ್ನು ಸಹ ನಾವು ಕಪ್ಪು ಹಲಗೆಯ ಬದಲಾಗಿ ಹೆಚ್ಚಿನ ರೀತಿಯಲ್ಲಿ ಇದನ್ನು ಬಳಸ್ಕೊಳ್ತಾ ಹೋಗ್ತೀವಿ. ಈ ಇಲ್ಲಿ ವಸ್ತುವನ್ನು ವರ್ಗಾಯಿಸಲು ಅಂದರೆ ಯಾವುದೇ ವಿಷಯವನ್ನು ಮಾಧ್ಯಮದ ಮುಖಾಂತರ, ಮಾಧ್ಯಮ ಅಂದರೆ ಇದೇನೆ, ರೇಡಿಯೋ ಇರ್ಬೋದು, ಬೋರ್ಡ್ ಇರ್ಬೋದು, ಕಪ್ಪು ಹಲಗೆ ಇರ್ಬೋದು, ಮಾಧ್ಯಮದ ಮುಖಾಂತರ ವಿಷಯ ವಸ್ತುವನ್ನು ನಾವು ಬರೆದು ಪ್ರಸ್ತುತಪಡಿಸ್ತಾ ಹೋಗ್ತೀವಿ. ಅಲ್ಲಿ ಕಪ್ಪು ಹಲಗೆ ಬದಲಾಗಿ ಬಿಳಿ ಹಲಗೆ, ಸ್ಮಾರ್ಟ್ ಫೋನ್ ಬೋರ್ಡ್ ಅಂತ ಹೇಳ್ತೀವಲ್ಲ, ಅದನ್ನು ಬಳಸ್ಕೊಳ್ತಾ ಹೋಗ್ತೀವಿ. ಇವುಗಳು ತರಗತಿ ಸನ್ನಿವೇಶದಲ್ಲಿ ಅತಿ ಹೆಚ್ಚು ಬಳಕೆಯಲ್ಲಿರುವ ಒಂದು ಸಾಧನವಾಗಿರ್ತದೆ. ಅಂದರೆ ಕಪ್ಪು ಹಲಗೆಯ ಬದಲಾಗಿ ಈ ಬಿಳಿ ಬೋರ್ಡ್ಗಳು ಬರ್ತಿವೆ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಶಿಕ್ಷಣ, ಎಜುಕೇಷನ್ ಮುಂದುವರೆದಂಗೆ. ಆದರೆ ತಂತ್ರಜ್ಞಾನ ಬೆಳೆದಂತೆ ಕಪ್ಪು ಹಲಗೆ ತನ್ನ ಪ್ರಾಮುಖ್ಯತೆಯನ್ನು ಕಡಿಮೆ ಮಾಡ್ಕೊಳ್ತಾ ಹೋಗಿದೆ. ಈಗ ನಾವು ಮೊಬೈಲ್ ಇಟ್ಕೊಂಡು ಬರ್ತೀವಿ, ಲ್ಯಾಪ್ಟಾಪ್ ಇಟ್ಕೊಂಡು ಬರ್ತೀವಿ, ಅದ್ರ ಬಗ್ಗೆನೇ ಮಾತಾಡ್ತೀವಿ. ಇವೆಲ್ಲವನ್ನು ಬಳಸ್ಕೊಳ್ಳೋ ಪರಿಣ ಬಳಸ್ಕೊಳ್ಳೋದ್ರಿಂದ ಇದರ ಪರಿಣಾಮ ಏನಾಗಿದೆ ಅಂದರೆ ಕಪ್ಪು ಹಲಗೆಯ ಅವಶ್ಯಕತೆ ಕಡಿಮೆಯಾಗಿದೆ. ಈಗ ನಾನೇ ಸುಮಾರು ದಿನದಿಂದ ಪಾಠ ಮಾಡ್ತಾ ಇದ್ದೀನಿ, ಬೋರ್ಡ್ನ ಬಳಸ್ತಾನೆ ಇಲ್ಲ, ಹೌದಲ್ವಾ? ನೋಡ್ತಾ ಇದ್ದೀರಿ ಅಲ್ವಾ? ಈ ರೀತಿಯಾಗಿ ಅದೇ ರೀತಿ ತಂತ್ರಜ್ಞಾನ ಬೆಳೆದಂತೆ ಕಪ್ಪು ಹಲಗೆಯ ಅವಶ್ಯಕತೆ ಅದರ ಪ್ರಾಮುಖ್ಯತೆಯನ್ನು ಕಳೆದುಕೊಂಡು ಹೋಗಿದೆ. ಇದು ಇದರ ಬದಲಿಗೆ ಹಸಿರು ಹಲಗೆ, ಹಸಿರು ಬೋರ್ಡ್ ಇತ್ತೀಚಿನ ದಿನಗಳಲ್ಲಿ ನೋಡಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿಯೂ ಕಪ್ಪು ಬೋರ್ಡ್ ಕಾಣಿಸ್ತಾ ಇಲ್ಲ. ಅಂದರೆ ಬೋರ್ಡ್ ಮೇಲೆ, ಗೋಡೆ ಮೇಲೆನೇ ಅದನ್ನು ಒತ್ತಿಕ ಹಸಿರು ಬೋರ್ಡ್ನ ತಂದು ಮೊಳೆ ಹೊಡೆದು ಅದನ್ನು ಸ್ಟಿಕ್ ಮಾಡ್ತಾರೆ, ನಿಲ್ಲಿಸ್ತಾರೆ. ಹಸಿರು ಹಲಗೆ ಮಾರ್ಕರ್ ಹಲಗೆ ಅಂದರೆ ಮಾರ್ಕರ್ ಮುಖಾಂತರ ಬರಿತೀವಲ್ಲ, ವೈಟ್ ಬೋರ್ಡ್ನು ಕೂಡ ಮಾರ್ಕರಲ್ಲೇ ಬರೆಯೋದು ನಾವು, ಮಾಮೂಲಿ ಸೀಮೆ ಸುಣ್ಣದಲ್ಲ. ಹಾಗೆ ಬಿಳಿಯ ಹಲಗೆ ಅಂತರ್ಕ್ರಿಯಾತ್ಮಕ ಬಿಳಿಯ ಹಲಗೆಯಾಗಿ ಪರಿವರ್ತನೆಗೊಳ್ಳುತ್ತಿದೆ. ಇದು ಕಲಿಕಾ ಪ್ರಕ್ರಿಯೆಯನ್ನು ಪರಿಣಾಮಕಾರಿಗೊಳಿಸುವಲ್ಲಿ ಅತ್ಯುತ್ತಮವಾದ ಪಾತ್ರವನ್ನು ವಹಿಸ್ತಾ ಇದೆ. ಅಂತರ್ಕ್ರಿಯಾತ್ಮಕ ಬಿಳಿ ಹಲಗೆಯು I W B ಅಂದರೆ ಒಂದು ದೊಡ್ಡ ಅಂತರ್ಕ್ರಿಯಾತ್ಮಕ ಪರದೆಯನ್ನು ಹೊಂದಿದ್ದು, ದೊಡ್ಡ ಅಂತರ್ಕ್ರಿಯಾತ್ಮಕ ಪರದೆಯನ್ನು ಹೊಂದಿದ್ದು ಅಂದರೆ ಪಿಕ್ಚರ್ಗಳು, ಸ್ಕ್ರೀನ್ಗಳು ತೋರಿಸ್ತೀವಲ್ಲ, P P P P P T power point presentation ಮಾಡ್ತೀವಲ್ಲ, ಆಗಲೂ ಕೂಡ ಈ ಪವರ್ ಇದನ್ನು ಬಿಳಿ ಹಲಗೆಯನ್ನು ಬಳಸ್ಕೊಳ್ತಾ ಹೋಗ್ತೀವಿ. ಅದನ್ನೇ ಪಿ ಪಿ ಟಿ ಪ್ರೆಸೆಂಟೇಷನ್ ಅಂತ ಹೇಳ್ತೀವಿ. ಕಲಿಕಾ ಪ್ರಕ್ರಿಯೆಯನ್ನು ಪರಿಣಾಮಕಾರಿಗೊಳಿಸುವಲ್ಲಿ ತನ್ನದೇ ಆದಂತಹ ಪಾತ್ರವನ್ನು ಈ ಬಿಳಿ ಹಲಿಗೆ ಅಂತರ್ಕ್ರಿಯಾತ್ಮಕ ಬೋರ್ಡ್, ಇಂಟರಾಕ್ಟಿವ್ ವೈಟ್ ಬೋರ್ಡ್ ಅಂತ ಹೇಳಿದ್ನಲ್ಲ, ಅದು ಪರಿಣಾಮಕಾರಿಯಾಗಿ ಕಂಡು ಬರ್ತಾ ಇದೆ. ಅಂತರ್ಕ್ರಿಯಾತ್ಮಕ ಬಿಳಿ ಹಲಗೆಯು ಒಂದು ದೊಡ್ಡ ಅಂತರ್ಕ್ರಿಯಾತ್ಮಕ ಪರದೆಯನ್ನು ಹೊಂದಿದ್ದು ಅದು ಕಂಪ್ಯೂಟರ್ ಮತ್ತು ಪ್ರಾಜೆಕ್ಟ್ಗಳನ್ನು ಹೊಂದಿರುತ್ತದೆ. ಆ ಪ್ರಾಜೆಕ್ಟರ್ ಕಂಪ್ಯೂಟರ್ ಮೇಲ್ಮೈಯ ಬಿಂಬವನ್ನು ಆ ಪರದೆಯ ಮೇಲೆ ಬೀಳುವಂತೆ ಮಾಡುತ್ತದೆ. ಆ ಪ್ರಾಜೆಕ್ಟ್ರು ಮೇಲ್ಮೈ ಪ್ರತಿಬಿಂಬವನ್ನು ಆ ಪರದೆ ಮೇಲೆ ಬೀಳದಂತೆ ಮಾಡುತ್ತದೆ. ಅದನ್ನು ಉಪಯೋಗಿಸಿಕೊಂಡು ನಾವು ತರಗತಿ ಸನ್ನಿವೇಶದಲ್ಲಿ ಪಾಠವನ್ನು ಮಾಡ್ತಾ ಹೋಗ್ತೀವಿ. ಈ ಕಂಪ್ಯೂಟರನ್ನು ಲೈಟ್ ಪೆನ್ ಅಥವಾ ತನ್ನ ಬೆರಳುಗಳು ಅಥವಾ ಇತರೆ ಮಾಧ್ಯಮಗಳನ್ನು ಬಳಸಿಕೊಂಡು ನಿಯಂತ್ರಿಸುವನು. ಈಗ ನಾವೇನು ಮಾಡ್ತೀವಿ, ಮೊಬೈಲ್ ಆನ್ ಮಾಡಬೇಕಾದ್ರೆ ಬೆರಳಲ್ಲೇ ನಾವು ಯೂಸ್ ಮಾಡೋದು, ಇಡೀ ಕೈನೇನು ಬಳಸ್ಕೊಳ್ಳೋದಿಲ್ಲ. ಹಾಗೆ ಕಂಪ್ಯೂಟರ್ ಯೂಸ್ ಮಾಡುವಾಗಲೂ ಕೀಪ್ಯಾಡ್ನ ಬಳಸ್ತೀವಿ. ಕೀಪ್ಯಾಡ್ನು ಕೂಡ ನಾವೇನು ಮಾಡ್ತೀವಿ, ಬೆರಳಲ್ಲೇ ಒತ್ತುತ್ತಾ ಹೋಗ್ತೀವಿ. ಅದೇ ರೀತಿ ಇದು ಸಹ ರಿಮೋಟ್ ಕಂಟ್ರೋಲ್, ರಿಮೋಟ್ ಇಟ್ಕೊಂಡು ಏನು ಮಾಡ್ತೀವಿ, ಆನ್ ಆ್ಯಂಡ್ ಆಫ್ ಮಾಡ್ತೀವಿ, ಚಾನಲ್ನ ಚೇಂಜ್ ಮಾಡ್ತೀವಿ, ವಿಷಯಗಳನ್ನ ಚೇಂಜ್ ಮಾಡ್ತೀವಿ. ಆ ರೀತಿಯಾಗಿ ನಾವು ಅಂತರ್ಕ್ರಿಯಾತ್ಮಕ ಬೋರ್ಡ್ನ ಬಳಸ್ಕೊಳ್ಳುವುದರಲ್ಲಿ ಅತ್ಯಮೂಲ್ಯವಾದಂತಹ ಪರಿಣಾಮಕಾರಿಯಾದಂತಹ ವಿಷಯವನ್ನು ಪ್ರಸ್ತುತಪಡಿಸುವಲ್ಲಿ ನಾವೆಲ್ಲರೂ ಕೂಡ ಇದನ್ನು ಬಿಳಿ ಹಲಗೆ ಇರ್ಬೋದು, ಪ್ರಾಜೆಕ್ಟ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಮೊಬೈಲ್ ಇರ್ಬೋದು, ಇದನ್ನು ತರಗತಿ ಸನ್ನಿವೇಶದಲ್ಲಿ ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಹೆಚ್ಚಿನದಾದಂಥ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದೀವಿ. ಹಾಗಾದರೆ ಸ್ಮಾರ್ಟ್ ಬೋರ್ಡ್ ಟೆಕ್ನಾಲಜಿಯ ಪ್ರಕಾರ ಸ್ಮಾರ್ಟ್ ಅಂತರ್ಕ್ರಿಯಾತ್ಮಕ ಬಿಳಿ ಹಲಗೆ ಎಂದರೆ ಅಂತರ್ಕ್ರಿಯಾತ್ಮಕ ಸಾಮರ್ಥ್ಯವನ್ನು ಹೊಂದಿರುವ ನೋಟ್ಬುಕ್. ಅಂದರೆ ಹಿಂದೆ ಎಲ್ಲ ನೋಟ್ಬುಕ್ ಒಂದು ಇಟ್ಕೊಂಡು ಬಂದು ಪಾಯಿಂಟ್ ಔಟ್ ಮಾಡ್ತಿದ್ವಿ ಅಲ್ವಾ, ಆವಾಗ ಆ ಥರ ಪದಗಳನ್ನ ಬಳಸ್ತಿದ್ವಿ. ಈಗ ನೋಟ್ಬುಕ್ ತಂತ್ರಾಂಶವನ್ನು ಬಳಸುವ ದೊಡ್ಡ ಪರದೆಯನ್ನು ಮತ್ತು ಕಂಪ್ಯೂಟರ್ ಆಧಾರಿತ ಸಾಧನಗಳನ್ನು ಹೊಂದಿರುವ ಒಂದು ತಾಂತ್ರಿಕ ವ್ಯವಸ್ಥೆಯಾಗಿದೆ. ಅಂತರ್ಕ್ರಿಯಾತ್ಮಕ ಬಿಳಿಯ ಹಲಗೆಯು ಎಲೆಕ್ಟ್ರೋಮ್ಯಾಗ್ನೆಟ್ ಅಥವಾ ಲೇಸರ್ ಅಲ್ಟ್ರಾಸ್ಟೋಚ್ ಅಂತ ಹೇಳ್ತೀವಿ. ಟಚ್ ರೆಸಿಸ್ಟೆಂಟ್ ಅಂದರೆ ಅದ್ರ ಪವರ್ ರೆಸಿಸ್ ರೆಸಿಸ್ಟೆನ್ಸ್ ಪವರ್ ಎಷ್ಟಿರುತ್ತೆ ಅಷ್ಟು ಟಚ್ ಮಾಡಿದಾಗ ಸುಮ್ಮನೆ ಸಿಂಪಲ್ ಆಗಿ ಹಿಂಗೆ ಟಚ್ ಮಾಡಿದ್ರೆ ಆನ್ ಆಗುತ್ತೆ. ಈಗ ಟಚ್ ಸ್ಕ್ರೀನ್ ಮೊಬೈಲ್ ಅಂತ ಹೇಳ್ತೀವಿ, ಕೀಪ್ಯಾಡ್ ಯಾರು ಯೂಸ್ ಮಾಡ್ತಾ ಇಲ್ಲ. ಟಚ್ ಸ್ಕ್ರೀನಲ್ಲೇನೋ ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರೆ ಆನ್ ಆಗುತ್ತೆ. ಆ ರೀತಿಯಾಗಿ ಇದನ್ನು ಕ್ಯಾಮರಾ ಆಧಾರಿತವಾಗಿ ಇದು ಕ್ಯಾಮರಾ ಆಧಾರಿತವಾಗಿ ಕೆಲಸವನ್ನು ನಿರ್ವಹಿಸುತ್ತದೆ. ಈ ಅಂತರ್ಕ್ರಿಯಾತ್ಮಕ ಬಿಳಿ ಹಲಗೆಯನ್ನು ಶಿಕ್ಷಣ ಕ್ಷೇತ್ರದ ಎಲ್ಲ ಹಂತದ ವಿದ್ಯಾರ್ಥಿಗಳಿಗೂ ವಿವಿಧ ತರಗತಿಯಲ್ಲಿ ವ್ಯಾಪಾರ, ವ್ಯವಹಾರ, ವಾಣಿಜ್ಯ ಕ್ಷೇತ್ರದಲ್ಲಿ ಇದ್ದಂತಹ ಈ ಒಂದು ಅಂತರ್ಕ್ರಿಯಾತ್ಮಕ ಶಕ್ತಿ ಇವತ್ತಿನ ಸನ್ನಿವೇಶದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಇದನ್ನು ಬಳಸಿ ಪಾಠವನ್ನು ಮಾಡಬಹುದಾದಂತಹ ಒಂದು ವ್ಯವಸ್ಥೆ ಇದೆ. ಹಾಗೆ ಕ್ರೀಡಾ ತರಬೇತಿ ಸನ್ನಿವೇಶದಲ್ಲಿಯೂ ಇತರ ಸನ್ನಿವೇಶಗಳಲ್ಲಿಯೂ ಒಂದು ಗುಂಪಿನಲ್ಲಿ ಇದನ್ನು ಚರ್ಚಿಸಲು ಸಹ ಒಂದು ವಿಷಯ ವಸ್ತುವಾಗಿದೆ. ಅದೇ ರೀತಿ ಮೊದಲು ಕ್ರಿಯಾತ್ಮಕ ಬಿಳಿ ಹಲಗೆಯನ್ನು ಬಳಸಿದ್ದು ಕಚೇರಿಗಳಲ್ಲಿ, ಅನಂತರ ಅಭಿವೃದ್ಧಿಗೊಳಿಸಿ ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಣ್ಣ ಗುಂಪಿನ ಕಚೇರಿ ಮತ್ತು ಚರ್ಚ್ಗಳಲ್ಲಿ ಬಳಸಲಾಯಿತು. ಆನಂತರ ಇದು ಶಿಕ್ಷಣ ಕ್ಷೇತ್ರದಲ್ಲಿ ಬೆಳವಣಿಗೆ ಹೊಂದುತ್ತಾ ಹೊಂದುತ್ತಾ ಪ್ರತಿಯೊಂದು ಶಾಲೆಗಳಲ್ಲಿ, ಪ್ರತಿಯೊಂದು ಕಾಲೇಜುಗಳಲ್ಲಿ ಇದು ಮುಂದುವರಿತಾ ಹೋಗಿದೆ. ಇದು ಎರಡು ಸಾವಿರದ ಎಂಟುನೂರ ಅವಧಿಯಲ್ಲಿ ಅಂತರ್ಕ್ರಿಯಾತ್ಮಕ ಬಿಳಿ ಹಲಗೆಯನ್ನು ಉತ್ಪಾದಿಸುವ ಹಲವಾರು ಕಂಪನಿಗಳೇ ಹುಟ್ಕೊಂಡ್ಬಿಡ್ತು. ಅದರೊಳಗೆ ಬೇಕಾದಷ್ಟು ಕಂಪನಿಗಳಿವೆ, ಅದನ್ನು ನೀವು ನೋಡ್ಕೋಬೋದು. Smart phone smart phone technologies ಅಂತಲೇ ಇದೆ, ಅದರಲ್ಲಿ ಹಲವಾರು ಕಂಪನಿಗಳು ಕೂಡ ಇದರಲ್ಲಿ ಬರ್ತಾ ಹೋಗ್ತಿದೆ. ಅಂತರ್ಕ್ರಿಯಾತ್ಮಕ ಬಿಳಿ ಹಲಗೆಯ ಲಕ್ಷಣಗಳು ಏನಪ್ಪ ಅಂತ ಹೇಳಿದ್ರೆ, feature of interactive white board ಹಂಗಂದರೆ ಕಂಪ್ಯೂಟರನ್ನು ಎಲ್ಲ ತಂತ್ರಾಂಶಗಳನ್ನು ದೊಡ್ಡ ಪರದೆಯ ಮೇಲೆ ಬಿಂಬಿಸಬಹುದು. ಜೊತೆಗೆ ಪರದೆಯಲ್ಲಿಯೇ ಪೆನ್ ಅಥವಾ ಪರದೆಯಲ್ಲಿಯೇ ಪೆನ್ ಅಥವಾ ಬೆರಳುಗಳ ಸಹಾಯದಿಂದ ಇದು ಕೆಲಸವನ್ನು ಮಾಡಬಹುದಾಗಿರುತ್ತದೆ. ಎರಡನೇ ವಿಷಯ, ಇದರಲ್ಲಿ ಅಂತರ್ಜಾಲವನ್ನು ಬಳಸಬಹುದು. ಬಿಳಿಗೆಯಲ್ಲಿ ಅಂತರ್ಜಾಲವನ್ನು ಸಹ ನಾವು ಇಂಟರ್ನೆಟ್ ಹಾಕ್ಕೊಂಡು ಸಹ ನಾವು ನೋಡ್ಬೋದಾಗಿರ್ತದೆ. ಯಾಕೆ ಅಂದರೆ ಆ ವೈಟ್ ಬೋರ್ಡ್ ಮೇಲೆ ಅದರ ಬಿಂಬ ಪ್ರಾಜೆಕ್ಟ್ನ ಉಪಯೋಗಿಸ್ಕೊಂಡ್ರೆ ಆ ಚಿತ್ರ ಅದ್ರ ಮೇಲೆ ಬರುತ್ತೆ, ನಾವು ಕೂತಿದ್ದಾವೆ ಅದನ್ನು ನೋಡ್ಕೋಬೋದಾಗಿರ್ತದೆ. ಆ ಥರ ಹಾಗೆ ಇದರಲ್ಲಿ ಅಂತರ್ಜಾಲವನ್ನು ಬಳಸಬಹುದು ಅಥವಾ ತರಗತಿಗೆ ಅನುಗುಣವಾಗಿ ಪಠ್ಯ ಅಥವಾ ಪಠ್ಯಕ್ಕೆ ಸಂಬಂಧಿಸಿದ ಆಧಾರ ಆಧಾರಿತ ತಂತ್ರಾಂಶಗಳನ್ನು ಉಪಯೋಗಿಸಿಕೊಂಡು ನಾವು ತರಗತಿ ಸನ್ನಿವೇಶದಲ್ಲಿ ಬಳಸ್ಕೋಬಹುದಾಗಿರುತ್ತದೆ. ಬಿಳಿ ಹಲಗೆಯ ಮೇಲೆ ಬರೆದ ವಿಷಯವನ್ನು ಅದೇ ಸಂಪರ್ಕ ಹೊಂದಿರುವ ಕಂಪ್ಯೂಟರ್ನಲ್ಲಿ ಸಂಪರ್ಕ ಹೊಂದಿಡಬಹುದು. ಈ ಪದಗಳನ್ನು, ವಿಷಯ ವಸ್ತುವನ್ನು ನಾವು ಅದೇ ಹಲಗೆಯ ಸಂಪರ್ಕ ಕಂಪ್ಯೂಟರ್ಲಿ ಯಾವ್ದು ಕನೆಕ್ಟ್ ಮಾಡ್ಕೊಂಡಿರ್ತೀವೋ ಅದರಲ್ಲಿ ಸೇವ್ ಮಾಡಿ ಇಟ್ಕೋಬೋದು. ಈಗ ಮೊಬೈಲ್ ಸೇವ್ ಅಂತ ಹೇಳಲ್ವಾ, ಕಂಪ್ಯೂಟರ್ ಆನ್ ಮಾಡಿದಾಗ ನಾವು ಯಾವ್ದು ಬೇಕು ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಲ್ವಾ ಫೈಲಲ್ಲಿ, ಅದೇ ಥರ ಇದನ್ನೂ ಸಹ ನಾವು ಸೇವ್ ಮಾಡಿ ಇಟ್ಕೋಬೋದು. ನಾವು ಬಳಸುತ್ತಿರುವ ಕಾರ್ಯಕ್ರಮಕ್ಕೆ ಅಥವಾ ಪ್ರಸ್ತುತೀಕರಣಕ್ಕೆ ಅನುಗುಣವಾಗಿ ಹಲಗೆಯ ಮೇಲೆ ಕ್ಲಿಕ್ ಮಾಡಬಹುದು, ಡ್ರ್ಯಾಗ್ ಮಾಡಬಹುದು ಅಥವಾ ಡ್ರ್ಯಾಪ್ ಅಂದರೆ ಮಾರ್ಕ್ ಆಫು ಕೂಡ ಮಾಡ್ಕೋಬಹುದಾಗಿರುತ್ತದೆ. ಇಲ್ಲಿ ಒ ಸಿ ಆರ್ ಅಂದರೆ ಆಪ್ಷನಲ್ ಕ್ಯಾರೆಕ್ಟರ್ಸ್ ರಿಕ ರೆಕಗ್ನೈಸೇಷನ್ ಎಂಬ ತಂತ್ರಾಂಶವನ್ನು ಬಳಸಿ ವೈಟ್ ಬೋರ್ಡ್ ಮೇಲೆ ಬಂದಿರುವ ಅಂಶವನ್ನು ಪಠ್ಯ ರೂಪಕ್ಕೆ ಬದಲಾಯಿಸಿಕೊಳ್ಳಬಹುದಾಗಿರುತ್ತದೆ. ಅಂತರ್ಕ್ರಿಯಾತ್ಮಕ ಬಿಳಿ ಹಲಗೆಯ ಮೇಲೆ ಲೈಟ್ ಪೆನ್ನಿಂದ ಬರೆಯಬಹುದು ಮತ್ತು ಅದನ್ನು ಸುಲಭವಾಗಿ ಅಳಿಸಬಹುದಾಗಿರುತ್ತದೆ. ಇದರ ಉಪಯೋಗಗಳು ಇದಿಷ್ಟು ಸಹ ಅಂತರ್ಕ್ರಿಯಾತ್ಮಕ ಬಿಳಿಯ ಹಲಗೆಯ ಲಕ್ಷಣಗಳಾಗಿರುತ್ತದೆ. ಹಾಗಾದರೆ ಇದರ ಉಪಯೋಗಗಳು ಏನು ಅಂತ ನೋಡೋದಾದರೆ, uses of interactive white board ಏನು ಅಂದರೆ, ಶಿಕ್ಷಕರ ಜೊತೆ ಎಲ್ಲ ವಿದ್ಯಾರ್ಥಿಗಳು ಸಹ ಸಂವಹನ ಕ್ರಿಯೆ ಮಾಡಬಹುದಾಗಿರ್ತದೆ. ಜೊತೆಗೆ ಹಲಗೆಯನ್ನು ಸುಲಭವಾಗಿ ಬಳಸಬಹುದು ಮತ್ತು ಅದರಲ್ಲಿರುವ ವಿಷಯಾಂಶವನ್ನು ಅರಿಯಬಹುದಾಗಿರ್ತದೆ. ಸಾಮಾನ್ಯವಾಗಿ ಇಂಗ್ಲೀಷ್, ಗಣಿತ, ವಿಜ್ಞಾನ ಬೋಧನೆಯ ಸಂದರ್ಭದಲ್ಲಿ ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಅಂತರ್ಕ್ರಿಯಾತ್ಮಕ ಚಟುವಟಿಕೆಯನ್ನು ವೃದ್ಧಿಸಬಹುದಾಗಿರುತ್ತದೆ. ವಿದ್ಯಾರ್ಥಿಗಳ ಗಮನವನ್ನು ಸುಲಭವಾಗಿ ಕೇಂದ್ರೀಕರಿಸಬಹುದು. ಶಿಕ್ಷಕರು ತಮ್ಮ ಪಾಠಯೋಜನೆಯನ್ನು ಬಹು ಮಾಧ್ಯಮದೊಂದಿಗೆ ಬಳಕೆಯ ಆಧಾರದಲ್ಲಿ ಸಿದ್ಧಪಡಿಸಿಕೊಳ್ಳಬಹುದು ಹಾಗೂ ಪರಿಣಾಮಕಾರಿಯಾಗಿ ಪ್ರಸ್ತುತಪಡಿಸಬಹುದು ತಾವು ಹೇಳುವಂತಹ ವಿಷಯವನ್ನು. ಇದರ ಮೂಲಕ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಪ್ರೇರಣೆಯನ್ನು ನೀಡುವಂತಹದ್ದಾಗಿರುತ್ತದೆ. ಜೊತೆಗೆ ವಿಶ್ವದ ಯಾವುದೇ ಭಾಗದಲ್ಲಿ ವಾಹಿನಿಯನ್ನು ತರಗತಿಯ ನಾಲ್ಕು ಗೋಡೆಗಳ ನಡುವೆ ಸುಲಭವಾಗಿ ನೋಡಬಹುದಾಗಿರ್ತದೆ. ಇಲ್ಲಿ ನಾವು ಮಾಡಿದಂತಹ ಒಂದು ವಿಡಿಯೋ ರೆಕಾರ್ಡಿಂಗು ನೀವೆಲ್ಲಿ ಕೂತ್ಕೊಳ್ಬೇಕಾದ್ರೂ ನೋಡ್ಬೋದಲ್ವಾ, ಅದೇ ರೀತಿ ಅದನ್ನು ಸಹ ನಾವು ಬಿಳಿ ಹಲಗೆಯಲ್ಲೂ ಸಹ ನಾವು ಮಾಡಬಹುದಾಗಿರ್ತದೆ. ಗೈರು ಹಾಜರಾದ ವಿದ್ಯಾರ್ಥಿಗಳಿಗೆ ವಿಷಯ ವಸ್ತುವನ್ನು ಮತ್ತೆ ಮತ್ತೆ ಹಾಕಿ ನೋಡಬಹುದಾಗಿರ್ತದೆ. ಈ ವಿಷಯವನ್ನು ಹಿಂದಿನ ತರಗತಿಗಳಲ್ಲಿ ಬೇಕಾದಷ್ಟು ಸಲ ನೋಡಿ ಹೇಳಿದ್ದೀನಿ. ವಿಷಯ ವಸ್ತುವನ್ನು ತಲುಪಿಸಲು ಅಂದಿ ಈ ಗೈರು ಹಾಜರಾದ ವಿದ್ಯಾರ್ಥಿಗಳಿಗೆ ವಿಷಯವನ್ನು ತಲುಪಿಸಲು ಅಂದರೆ ಇವತ್ತೇನು ಮಾಡಿದ್ರು ಅವತ್ತೇನು ಮಾಡಿದ್ರು ಅನ್ನೋದನ್ನು ತಿಳಿಸಲು ಅತ್ಯಮೂಲ್ಯವಾದ ಒಂದು ಸಾಧನವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಅಂತರ್ಕ್ರಿಯಾತ್ಮಕ ಬಿಳಿಯ ಹಲಗೆಯ ಮೂಲಕ ಅದರಲ್ಲಿನ ಚಿತ್ರ ನಕ್ಷೆಯನ್ನು ಬಳಸಿಕೊಂಡು ಪರಿಣಾಮಕಾರಿಯಾಗಿ ನೈಜವಾದ ಅನುಭವವನ್ನು ನೀಡಬಹುದಾಗಿರುತ್ತದೆ. ತಂತ್ರಾಂಶ ಅನ್ವಯವನ್ನು ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ನೀಡಲು ಅಂದರೆ ವಿಷಯವನ್ನು ನೀಡಲು ವಿಡಿಯೋ ಆಧಾರಿತ ಬೋಧನಾ ಕಲಿಕೆಯನ್ನು ಸೃಷ್ಟಿಸಿಕೊಳ್ಳಬಹುದು. ಇಲ್ಲಿ M S Excel, power point ಗ್ರಾಫ್ಗಳನ್ನು ರಚಿಸುವ ಬಗೆಗೆ ತಿಳಿಯಲು ಇದು ಸಹಾಯಕಾರಿಯಾಗಿರುತ್ತದೆ. ಜೊತೆಗೆ ಶಿಕ್ಷಕರು ಅಥವಾ ವಿದ್ಯಾರ್ಥಿಗಳು ಶಿಕ್ಷಕರು ಅಥವಾ ವಿದ್ಯಾರ್ಥಿಗಳು ಸಿದ್ಧಪಡಿಸಿದಂತಹ ಪ್ರಸ್ತುತೀಕರಣ ಅಂದರೆ ಪಿ ಪಿ ಟಿ ಪ್ರೆಸೆಂಟೇಷನ್ಗಳನ್ನು ಇಲ್ಲಿ ನಾವು ಏನು ಮಾಡ್ಬೋದು ಏನು ಮಾಡ್ಬೋದು ಪ್ರಸ್ತುತಪಡಿಸಬಹುದು, ಪ್ರೆಸೆಂಟೇಷನ್ ಮಾಡ್ಬೋದು. ಈ ರೀತಿಯಾಗಿ ಇದರ ಉಪಯೋಗಗಳಾಗಿರ್ತದೆ. ಇದರ ಮಿತಿಗಳು ಎಷ್ಟು ಅಂತ ಹೇಳೋದಾದರೆ, limitations of interactive white board ಇದು ಏನು ಅಂದರೆ, ಪಾಠ ಯೋಜನೆಯನ್ನು ತಯಾರಿಸಲು ಹೆಚ್ಚು ಉಪಯೋಗಕಾರಿಯಾಗಿದೆ, ಜೊತೆಗೆ ಹೆಚ್ಚು ಸಮಯ ಸಹ ಬೇಕಾಗುತ್ತದೆ. ಈ ವ್ಯವಸ್ಥೆಯನ್ನು ತರಬೇತಿ ರಹಿತ ಶಿಕ್ಷಕರೂ ಸಹ ಬಳಸಿಕೊಳ್ಳಬಹುದಾಗಿರ್ತದೆ ಅಥವಾ ಬಳಸಿಕೊಳ್ಳಲು ಅಸಾಧ್ಯವೂ ಸಹ ಆಗಿರ್ತದೆ. ತರಬೇತಿ ಪಡೆದಿದ್ರೂ ಬಳಸ್ಕೋಬೋದು, ತರಬೇತಿ ಇಲ್ಲದೇ ಇದ್ರೂ ಸಹ ಬಳಸ್ಕೋಬೋದಾಗಿರ್ತದೆ. ಅಂದರೆ ಅದ್ರ ಬಗ್ಗೆ ಜ್ಞಾನ ಇರಬೇಕು, ಅವರಿಗೆ ಸ್ವಲ್ಪ ಕಷ್ಟ ಆಗಿರ್ತದೆ ಅಷ್ಟೇ, ಇನ್ನೇನಾಗಿರಲಿಲ್ಲ. ಈ ವ್ಯವಸ್ಥೆಯನ್ನು ಪರಿಣಾಮಕಾರಿಯಾಗಿ ಬಳಸಲು ಅಧಿಕ ಬಂಡವಾಳದ ಅವಶ್ಯಕತೆ ಇರ್ತದೆ. ಅಂದರೆ ಪ್ರತಿಯೊಂದು ಕಾಲೇಜಿನಲ್ಲಿ, ಶಾಲೆಗಳಲ್ಲಿ ಈ ವೈಟ್ ಬೋರ್ಡನ್ನು ಹಾಕಬೇಕಾದ್ರೆ ಹೆಚ್ಚಿನ ವೆಚ್ಚವನ್ನು ಮಾಡಬೇಕಾಗಿರ್ತದೆ. ಈ ವ್ಯವಸ್ಥೆಯಲ್ಲಿ ನಿರ್ವಹಣಾ ವೆಚ್ಚವು ಅತ್ಯಧಿಕವಾಗಿರುವುದು, ಅಂದರೆ ಅದರ ನಿರ್ವಹಣೆ ಮಾಡೋಕ್ಕೆ ಹಣ ಜಾಸ್ತಿ ಬೇಕಾಗಿರುತ್ತದೆ. ಒಟ್ಟಿನಲ್ಲಿ ಅಂತರ್ಕ್ರಿಯಾತ್ಮಕ ಅಂದರೆ ಬಿಳಿ ಹಲಗೆಯು ಕಪ್ಪು ಹಲಗೆಯ ಸ್ಥಾನವನ್ನು ಅಲಂಕರಿಸುವ ಮೂಲಕ ಪರಿಣಾಮಕಾರಿ ಕಲಿಕಾ ವರ್ಗಾವಣೆಗೆ ಸಹಕಾರಿಯಾಗಿದ್ದು, ಇದರ ಬಳಕೆ ಶಾಲಾ ಸನ್ನಿವೇಶದಲ್ಲಿ ಏನಾಗಿದೆ, ಹೆಚ್ಚಿನದಂತಹ ದಿನದಿಂದ ದಿನಕ್ಕೆ ಗಣನೀಯ ಪ್ರಮಾಣವಾಗಿ ಹೆಚ್ಚುತ್ತಾ ಹೋಗುತ್ತಾ ಇದೆ. ಈಗ ಮೊಬೈಲ್ ಫಸ್ಟ್ ಒಂದೆರಡಿತ್ತು ಒಂದೆರಡಿತ್ತು ಆಮೇಲೆ ಊರೆಲ್ಲ ಹಬ್ಕೋತು, ಯಾವುದು ಕೀಪ್ಯಾಡ್. ಆಮೇಲೆ ಆಮೇಲೆ ಎಲ್ಲೋ ಒಬ್ಬೊಬ್ಬರ ಹತ್ರ ಟಚ್ ಸ್ಕ್ರೀನ್ ಇತ್ತು. ಈಗ ಪ್ರತಿಯೊಬ್ಬರ ಹತ್ರ ಟಚ್ ಸ್ಕ್ರೀನ್ ಇದೆ. ಒಬ್ಬರ ಹತ್ರ ಟಚ್ ಸ್ಕ್ರೀನ್ ಮೊಬೈಲ್ಗೆ ಮನೆಗೆ ಹಿಂದೆ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ಒಂದು ಒಳ್ಳೆ ಟಿ ವಿ ಬರ್ತಿತ್ತು. ಈಗ ಆ ಒಳ್ಳೆ ಟಿ ವಿ ಅಂತ ಏನು ಹೇಳ್ತಿದ್ದೀವೋ ಅದ್ರ ಬೆಲೆಗೆ ನಾವು ಇವತ್ತು ಮೊಬೈಲ್ನ ಇಟ್ಕೊಂಡಿರ್ತೀವಿ. ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಈ ರೀತಿಯಾಗಿ ರೇಂಜು ಹೆಚ್ಚಾಗ್ತಾ ಹೋಗ್ತಾ ಇದೆ. ನಾವು ಅಂಗೈಯಲ್ಲಿ ಇಟ್ಕೊಂಡು ನೋಡುವಂತಹ ಮೊಬೈಲು ಇದನ್ನು ಬಳಸ್ಕೊಂಡು ಅಂತರ್ಕ್ರಿಯಾ ವ್ಯವಸ್ಥೆ ಅಂದರೆ ಈ ವೈಟ್ ಬೋರ್ಡ್ನು ಶಾಲೆಗಳಲ್ಲಿ ಬಳಸಬೇಕು ಅಂದರೆ ಹೆಚ್ಚಿನದಾಗಿ ಹೂಡಿಕೆಯನ್ನು ಮಾಡಬೇಕಾಗುತ್ತದೆ. ಹಾಗಾದರೆ ನಾವು ವೆಬ್ ಸರ್ವಿಸ್ ಇದನ್ನು ನೆಕ್ಸ್ಟ್ ತರಗತಿಯಲ್ಲಿ ನೋಡೋಣ. ಜಾಲತಾಣಗಳು, ಅಂತರ್ಜಾಲ, ವೆಬ್ಸೈಟ್ ಅಂತ ಹೇಳ್ತೀವಲ್ಲ ಅದನ್ನು. ಇವತ್ತಿಗೆ ಇಷ್ಟು ಸಾಕು. Thank you, thank you very much.